ಹದಿನಾಲ್ಕು ಹದಿಮೂರು ಒಂದು ಅಂಕದ ಮುನ್ನಡೆಯೊಂದಿಗೆ R W F Rifle Factory Bengaluru. ವೇಗದ ದಾಳಿಗ ಎರಡು ಅಂಕದ ಸಂಪಾದನೆ
ಹ್ಞೂ ಲೈವ್ ಮಾಡೋಣ.
ಬಹಳ ಅದ್ಭುತವಾಗಿರ್ತಕ್ಕಂಥ ಮುಂದಿನ ನೀಡತಕ್ಕಂಥ ಅನುದಾನಿಗಳು ಸಾಕಷ್ಟು. ಏನಾದರೂ ನಮ್ಮ ಕೆ ಬಿ ಇಲಾಖೆಯವರು ಯಾರಿದ್ರು ತಮ್ಮ ತಮ್ಮ ನಮ್ಮ ಕೆ ಬಿ ಇಲಾಖೆ ನೌಕರರು ಸೈನಿಕ ತಾವೇ ಹದಿನಾರು ಹದಿನೈದು. ಏ ಸೌಂಡ್ ಇಲ್ಲಪ್ಪ ಇದನ್ನ.
ಎಂತ ರೋಚಕ ಪಂದ್ಯ. ಹದಿನಾರು ಹದಿನೈದರೊಂದಿಗೆ ಪಂದ್ಯ. ಆಕಾಶ್ ಮತ್ತೊಮ್ಮೆ ಬಿಪಿಸಿಎಲ್ ತಂಡದ ಪರ.
ಮುಂದಿನ ವರ್ಷ ನಡೀತಕ್ಕಂಥ ಪಂದ್ಯಾವಳಿಗೆ ಹಾಗೂ ಶ್ರೀ ಸೋಮಲಿಂಗೇಶ್ವರನ ಅರ್ಚಕರು ಹೌದು, ಅದರ ಜೊತೆಗೆ ಸಿದ್ದಾಪುರ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಶ್ರೀ ಸೋಮಲಿಂಗ್ ಗರ್ಸಂಗಿ ಹತ್ತು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಆ ಸೋಮಲಿಂಗೇಶ್ವರ ಅವರಿಗೆ ಆಯುರಾರೋಗ್ಯ ಕೊಟ್ಟು ಕಾಲ ಭಗವಂತನಲ್ಲಿ ಬೇಡಿ. ಆದ್ರೂ ಕೂಡ ಏನೇ ಕೊಟ್ಟರು ಕೂಡ ಒತ್ತಾಯ ಇಲ್ಲ, ಸ್ವ ಮನಸ್ಸಿನಿಂದ ತೃಪ್ತಿಯಿಂದ ಕೊಡಬೇಕು. ದಯವಿಟ್ಟು ಕೆಲವು ಯುವಕರು ಮನಿಯೊಳಗ ತಾಯಿನ ಕೇಳದೆ ಎಮೋಷನ್ ಒಳಗ ಘೋಷಣೆ ಮಾಡ್ತೀರಿ, ಮಾಡಬೇಡ್ರಿ. ತಾವು ಒಂದು ಜವಾಬ್ದಾರಿ ಕೊಂಡು ಇದು ಕೊಟ್ಟಿದ್ದನ್ನ ನಾವು ಕೊಟ್ಟೇ ಕೊಡ್ತೀವಿ ಅಂತಕ್ಕಂಥ ತಮ್ಮಲ್ಲಿ ಭಗವಂತ ಶಕ್ತಿ ಕೊಟ್ಟಿದ್ರ ಮಾತ್ರ ಬಂದು ಹೇಳ್ಬೇಕು, ಇಲ್ದಿದ್ರ ಬೇಡ. ಒತ್ತಾಯಕ್ಕೆ ಕೊಡುವಂತ ಪ್ರೀತಿ ಆ ದಾನ ದಾನ ಆಗುದಿಲ್ಲ. ಕೇಳದೆ ಒಂದು ಕೇಳದೆ ಹೇಳದೆ ಕೊಡುವಂತ ಶ್ರೇಷ್ಠ ಅಂತ ನಾ ಹೇಳುದಿಲ್ಲ, ಸರ್ವಜ್ಞ ಕೇಳಿದ ಕೊಡೋದು ಅಂತ, ಇನ್ನು ಕೇಳೋರು ಕೊಡೋದು ಅತ್ಯುತ್ತಮ ಅಂತ.
ಎಂಟೂವರೆ.
ಕೇಳೋಂಗಿಲ್ಲ ಹೇಳೋಂಗಿಲ್ಲ, ನಾ ಕೊಟ್ಟು ಬಿಡ್ತೀನಿ, ಭಗವಂತ ಕೊಟ್ಟು ಬಿಡ್ರಿ ಅಂತ ಹಿಂಗ ಇರ್ತಾವ. ಅದಕ್ಕೆ ದಯವಿಟ್ಟು ಗಮನಿಸ್ಬೇಕು.
ಹಾಂ, ಫೈನಲ್.
ಶ್ರೀ ಅಪ್ಪಗೌಡರು ಪಾಟೀಲ್ರು ವ್ಯವಸಾಯ ಸಹಕಾರಿ ಸಂಘ ಹತ್ತು ಸಾವಿರ ರೂಪಾಯಿಯನ್ನು ಕೊಡಲು ಕೊಂಡಿದ್ದಾರೆ. ಅವರಿಗೆ ಭಗವಂತ ಆಯುರ್ವೇದ ಕಾಪಾಡಲಿ.
ಹಾ, ನಮ್ಮ ಮಲ್ಲಪ್ಪನ ಬಿರೋರು ಐದು ಬೇಡಪ್ಪ ತಂದೆ ತಂದೆ ವರ್ಷ ಐದು ಕೊಟ್ಟಿ, ಈಗ ಹತ್ತು ಬೇಕಾ? ಇಲ್ಲ ಇಲ್ಲ ಇಲ್ಲ, ನಾ ಕೊಡ್ತೀನಿ. ಮತ್ತೆ ಏನ್ ಮಾಡೋದು, ಇಬ್ರು ಕೂಡಿ ಕೊಡ್ತಾನೆ ಹೋಗೋಣ. ಬರೋದೇ ಅಂತಾರೆ. ಇಲ್ಲ, ಒಂದ್ ಐದ್ ಸಾವಿರ ರೂಪಾಯಿಯನ್ನ ಮಲ್ಲಪ್ಪಣ್ಣ ಬಿರಾದರು ಎಲ್ಲ ಜೀವ ವಿಮಾ ನಿಗಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇನ್ನೊಂದು ಜೀವಿಗಳಿಗೆ ಮತ್ತಷ್ಟು ಕೊಡುವ ಒಂದು ಒಳ್ಳೆ ಮಾರ್ಗದರ್ಶನ ತಿಳ್ಕೊಂಡು ಸೋಮಲಿ ಕೊಡ್ತಾ ಇದ್ದಾರೆ ಸರ್, ಬರ್ಕೊಳ್ಳಿ. ಬಹಳ
ಹದಿನೆಂಟು ಹದಿನಾರರೊಂದಿಗೆ ಪಂದ್ಯ. ಮತ್ತೊಮ್ಮೆ ರಂಜಿತ್ ಅವರ ದಾಳಿ. R W F ತಂಡದ ಪರವಾಗಿ.
ಸೋಮವಾರ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಆಕ್ಚುಲಿ.
ಇಲ್ಲಿ ಇರ್ಲಿ, ನಾವು ಮುಂದಿನ ವರ್ಷ ಇಲ್ಲಿ ಬರ್ಬೇಕಂದ್ರೆ ಮತ್ತೆ ನೀವು ಮಾಡ್ಲೇಬೇಕಲ್ಲ.
ಆಯ್ತು, ಹಾ, ಇಲ್ಲ ಅಂದ ಬರ್ತೀಯಪ್ಪ, ಎಲ್ಲರೂ ನಿನ್ನ ಬರ್ತಾರೆ, ಎಲ್ಲ ಆಟಗಾರರು ಬರ್ತಾರೆ. ಖಂಡಿತ ಸೋಮಲಿಂಗೇಶ್ವರನ ಭಗವಂತ ಸೃಷ್ಟಿ ಒಳಗೆ ಅದಕ್ಕೆ ಸದಾಶಿವಪ್ಪ ಲಿಂಗೇಶ್ವರ जिसका नाम है ऐसे ತೆಗ್ಗಿ उसका नाम है, ऐसे भगवान को मेरा भी प्रणाम है. हाँ, ಕುಂದಿರ್ತಾರೆ. लड्डू मुक्ते जिसका नाम ತೆಗ್ಗಿ उसका नाम है, ऐसे लील पुरुषों को मेरा भी प्रणाम. ಬಹಳ ಅದ್ಭುತ ಶಕ್ತಿಗಳು ಜಗದೊಳಗ ಆಗಿ ಹೋಗ್ಯಾರ. ಮುಂದ್ ಕುಂದ್ರ ಅಂದ್ರ ಅಲ್ಲ ತಮ್ಮ, ನಾವ್ ಅಂತ ಚಂದ ನೋಡಕ. ಏ, ಆ ಬಾಗಿಲ ಮುಂದಿದ್ದಾರೆ ಕುಂದ್ರ ಅವ್ರೆ. ಏ, ಏನ್ ಭೂಮಿನ ಭೂಮಿನ ಸುಮ್ಮನೆ ಆಗ ಅಲ್ಲಿಟ್ಟು ಹಿಂಗೆ ಎತ್ತರಕ, ಇಲ್ಲಿ ತಳಗ, ಇಲ್ಲಿ ಹಾಸಿಗೆ ಕುಂದ್ರ. ನಾ ಬಂದ್ ಕುಂದ್ರಲ್ಲ ಅಲ್ಲಿ ಕರೆ ಬಂದ್ ಕುಂತ ನಾ ಮ್ಯಾಚ್ ಹೇಳ್ತಮ್ಮ ಕುಂದ್ರಿ ದಯವಿಟ್ಟು. ಅಲ್ಲಿ ತೊಂದರೆ ಆಗತ್ತೆ ಅವ್ರಿಗೆ. ಹಾ, ಇಲ್ಲ ಇಲ್ಲ, ಜಗದ ತೊಂದರೆ ಅದ. ದಯವಿಟ್ಟು ತೃತೀಯ ಬಹುಮಾನ ಹಾಗೂ ಚತುರ್ಥ ಬಹುಮಾನ ಉಳಿದಿದೆ. ಒಂದ್ ಲಕ್ಷ ಒಂದ್ ಲಕ್ಷ. ದಯವಿಟ್ಟು ಪೂರ್ವಕ ಮಾಡ್ತಕ್ಕಂಥ ಜೋಡೆತ್ತುಗಳು ನಾಲ್ಕು ಹಿಂದಕ್ಕೆ ಆರು ನೆಗಲಿ ಹೋಗ್ತಿದ್ರು, ನಾಲ್ಕರ ನೆಗಲಿ ಹೊಡೆದಾರ, ಎರಡರ ನೆಗಲಿ ಅಂತೂ ಈಗ ಅದಾವ ಟ್ರ್ಯಾಕ್ಟರ್. ಈಗ ಅಪ್ಪರ ಐತದ ಬಬಲಾದಿ ಅಪ್ಪನವರು ಕೆಲವು ವಾಕ್ಯಗಳನ್ನ. ಶ್ರೀ ಪಾಟೀಲ್ ಕೃಷ್ಣ ಬ್ಯಾಂಕ್ ನಿರ್ದೇಶಕರು ಅವರ ಸಾಕಿನ ಗಿರ್ಗಾಂವ್ ಬಹಳ ಅದ್ಭುತವಾಗಿ ಜೋರಾದ ಚಪ್ಪಾಳೆ ಬೇಕು. ಮುಂದಿನ ವರ್ಷದಿಂದ ಪಂದ್ಯಾವಳಿಗಾಗಿ ಹದಿನೈದು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಜೋರ ಚಪ್ಪಾಳೆ ಬರ್ರಿ. ಮತ್ತೆ ಈಗ ಮುಂದಿನ ಕೂಡೂನು ಎರಡು ಐದು ಏಳು ಎರಡು ಇಪ್ಪತ್ತೈದು ಅಂದ್ರೆ ಎರಡು ಐದು ಏಳು ವಾರಕ್ಕೆ ಏಳು ದಿನ ನೋಡಿ ಬಹಳ ಚಂದ ಇರುತ್ತ. ಚಪ್ ಹೋರಿ.
ಹತ್ತೊಂಬತ್ತು ಹದಿನೆಂಟು ಸೂಪರ್ ಆನಂದ. ಮತ್ತೊಮ್ಮೆ ಅವರ ದಾಳಿ.
ಶ್ರೀ ವೈ ಎಸ್ ತಜ್ಜಿನ ಶಿಕ್ಷಕರು ಸ್ವರ್ಣ ಶಾಲೆಯ ಮುಖ್ಯೋಪಾಧ್ಯಾಯರು ಸದಾ ಐದು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಏನಿದೆ ನಮ್ಮ ಸರ್? ಹಾ, ಹೊರಗಿನ ಬನ್ನಿ ಸರ್, ಬನ್ನಿ. ತೆಗ್ಗಿ ಗ್ರಾಮದ ಶಿಕ್ಷಕರು ಹೌದು. ಈ ಸಣ್ಣ ಶಾಲೆಯಲ್ಲಿ ಮುಖ್ಯಮಂತ್ರಿಯಾಗಿ ಸರ್ಕಾರದ ಹೆಣ್ಣು ಮುಖ್ಯೋಪಾಧ್ಯಾಯ ಎರಡು ಶಾಲೆಗಳದಾವು. ಒಟ್ಟ ಯಾವುದೇ ಇದ್ರು ಶಾಲೆ ಆ ಶಾಲೆಗೆ ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕಜಿನ ವರ್ಷ ಮುಂದಿನ ವರ್ಷ ನಡೀತಕ್ಕಂಥ ಈ ಒಂದು ಪಂದ್ಯಾವಳಿಗೆ ಐದು ಸಾವಿರ ಒಪ್ಪಿದ್ದಾರೆ. ಅವರಿಗೆ ಅಭಿಮಾನದ ಭಗವಂತನ ಆ ಭಗವಂತ ಅವರಿಗೆ ಆಯುರ್ವೇದ ಕೊಟ್ಟು ಕಾಪಾಡಿ ಅಂತ ತಿಳ್ಕೊಂಡು ಭಗವಂತನಲ್ಲಿ ಬೇಡಿಕೆ. ನಾವೇನು ಹುರುಪ ಹುರುಪಿನಿಂದ ಮಾತು ಹೇಳಂಗಿಲ್ಲ, ಅದು ನಿಜನ.
ವಾ, ಎಂತ ಅದ್ಭುತ ಟ್ಯಾಕಲ್. ಕಾಲು ಹುಷಾರ. ಸಿದ್ದವನ ಸ್ವಲ್ಪ ಇನ್ನೊಂದ್ ಜರ ಹಿಂದ್ ಸರ್ರಪ್ಪ.
ಯಾವತ್ತು ನಮ್ಮ ತೆಗ್ಗಿ ಐಟಿಯಲ್ಲಿ ಸುಮಾರು ಒಂದು ಇಪ್ಪತ್ತೇಳು ಸೇವೆಯನ್ನು ಸಲ್ಲಿಸಿ ಸಿದ್ದಾಪುರ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ನಮ್ಮ ಶಿಕ್ಷಕರು ಹೌದು.
ನಾವು
ಇವತ್ತಿನ ಈ ಶಾಲೆಯಲ್ಲಿ ದಿವಂಗತರಾಗಿರ್ತಕ್ಕಂಥ ನಮ್ಮ ತಂದೆಯವರು, ನಮ್ಮ ಬಣಗಾರ್ ಸರ್ ತಂದೆಯವರು ಶ್ರೀ ಹುಯ್ಯೆ ಬಣಗಾರ್ ಸರ್ ಚಿರಂಜೀವಿ ಆಗಿರ್ತಕ್ಕಂಥ ಅವರು ಅವರ ಒಂದು ಸ್ಮರಣವಾಗಿ ಹತ್ತು ಸಾವಿರ ರೂಪಾಯಿ ಒಪ್ಪಿಕೊಂಡಿದ್ದಾರೆ. ಜೋರಾದ ಚಪ್ಪಾಳೆ ತಟ್ಟಬೇಕಂತ ಭಗವಂತನಲ್ಲಿ ಬೇಡ್ಕೊತಾ ಇದ್ದೇನೆ.
ಅವ್ರ ಮಾಲಿ ಬೇರೆ ಹಾಕೊಂಡಾರ. ಹಾ, ಹಿಂಗಾಗಿ ಜಾಸ್ತಿ.
Time out order.
ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಬಹಳ ಹೇಳ್ತಾರೆ ಸರ್ವ. ಅದು
ಹಾ,
ಹೇಳಿ ಸರ್.
ತಡಿ ತಡಿ ಮಾಡೋ ತಡಿ.
ಇಲ್ಲ ಅರುಣ್ ಸರ, ಹಾ ಪ್ಲೀಸ್, ನಾವು ಪೇಷನ್ಸ್ ತಾವು ಕೂಡ ಗಮನ ಇರಲಿ.
ಅಲ್ಲಿ ಹೋಗ, ಹೋಗಿ ಹೇಳೋಗು.
ಇವತ್ತು ಮುಂದಿನ ವರ್ಷ ನಡೀತಕ್ಕಂಥ ಇದೇ ವರ್ಷ ಅಲ್ಲ, ಯಾವಾಗಲೂ ಹತ್ತೊಂಬತ್ತು ತೊಂಬತ್ತೇಳರಾಗ ನಮ್ಮ ನಾರಾಯಣ ಭೂಸರಾವ್ ಸರ್ ನಮಗ ಇರ್ತಕ್ಕಂಥ ಕೆಲಸ ಮಾಡಿದವರು.
ಏ ಕರೆಗೂ ಅಂತ ಊರ್ದು.
ಮುಂದಿನ ವರ್ಷ ನಡೀತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಬರ್ತಕ್ಕಂಥ ಶ್ರೀ ಸೋಮಲಿಂಗ ಜಾತ್ರಾ ನಿಮಿತ್ತವಾಗಿ ಸಹಾಯಧನವಾಗಿ ಪಂದ್ಯಾವಳಿ ಸಹಾಯಧನವಾಗಿ ಹತ್ತು ಸಾವಿರದ ಒಂದು ರೂಪಾಯಿಯನ್ನು ಕೊಡ ಕೊಡಲು ಒಪ್ಪಿಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಆಯುರಾರೋಗ್ಯ ಕೊಟ್ಟು ಕೊಳ್ಳಿ, ಅವರಿಗೆ ವಿಶ್ರಾಂತ ಜೀವನ ಮತ್ತು ವಿಶ್ರಾಂತ ಸಮಾಧಾನ, ಬುದ್ಧಂ ಶರಣಂ ಗಚ್ಛಾಮಿ ಅಂತಕ್ಕಂಥ ಸಮಾಧಾನ ಕೊಳ್ಳಿ ಅಂತ ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ.
ವೆಂಕಟೇಶ್ ಅಗಳಗಾರವರು ಪಂದ್ಯಾವಳಿಗೆ ಹಾಕುತ್ತಾರೆ. ಅವ್ರನ್ನ ಕೂಡ ನಮ್ಮ ಆಯೋಜಕರಿಗೆ ಆಹ್ವಾನಿಸ್ತಾ ಇದ್ದೇವೆ. ದಯವಿಟ್ಟು ವೆಂಕಟೇಶ್ ಅಗಳಗಾರ ದಯವಿಟ್ಟು ವೇದಿಕೆಗೆ ಆಗಮಿಸೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಮುಂದಿನ ವರ್ಷ ನಡೀತಕ್ಕಂಥ ಈ ಕಬಡ್ಡಿ ಪಂದ್ಯಾವಳಿಗಾಗಿ Shri Siddu Kumar Desai P K P S Inam Hanchanal ಅಧ್ಯಕ್ಷರು ಅವರು ಕೂಡ ಹದಿನೈದು ಸಾವಿರ ರೂಪಾಯಿ ಕೊಡಿದ್ದಾರೆ. ಆ ಭಗವಂತ ಆಯುರ್ವೇದ ಕೊಟ್ಟು ಕಾಪಾಡಿ ಅಂತ ತಿಳ್ಕೊಂಡು ನಾವು ಕೇಳ್ಕೊತಾ ಇದ್ದೇವೆ. ಅವ್ರಿಗೆ ಇನ್ನಷ್ಟು ಅಂತ ಶಕ್ತಿ ಭಗವಂತ ಕೊಳ್ಳಿ ಅಂತ ಬೇಡ್ಕೊತಾ ಇದ್ದೇವೆ. ಅವತ್ತು ಒಂದು ಶಿಕ್ಷಕ ಬರ್ತದೊಳಗೆ ನಮ್ಮ ಗಿರ್ಸಾ ಗ್ರಾಮದವರು ನಮ್ಮ ದೇವ ಸರ್ ಅಂತ ತಿಳ್ಕೊಂಡು ಎದುರಿಕೊಂತಾರೆ. ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಶಿಕ್ಷಣಕ್ಕಾಗಿ ದುಡಿದವರು ಇವತ್ತು ಭಗವಂತ ಸರ್
ಆನಂದ್
ಸ್ವಲ್ಪ ಹೇಳಿ ಸರ್ ಹೇಳಿ.
ಎಂತ ಬಲಿಷ್ಠ ಟ್ಯಾಕಲ್ ಬರ್ತಾ ಇದೆ.
ಯಾವತ್ತು ಈಗ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಬಹುಶಃ ಹಾ ಎರಡು ವರ್ಷ ಆಯ್ತು. ಒಂದು ಇಲಾಖೆಯಲ್ಲಿ ಸಲ್ಲಿಸ್ತಕ್ಕಂಥ ಶ್ರೀ ಮಂಜುನಾಥ್ ಹಾದಿಮನಿ ಕೊಡಿದ್ದಾರೆ ಜೋರ ಅಂತ ಅವ್ರಿಗೆ ಯಾರಿಗೆ ಕೊಟ್ಟು ಕಾಪಾಡಿಕೊಂಡು ಸಾಕಷ್ಟು ಮಂದಿ ನೌಕರರು ಇದ್ದೀರಿ, ಹೇಳ್ತಾ ಇದ್ದೀರಿ, ಇಲ್ಲ ಅಂತಲ್ಲ. ಹಿಂದೂ ಕೊಟ್ಟಿದ್ರೆ ಹೈ ಮಾರ್ಕ್ಸ್ ದೀಪ ಮಾಡಿದ್ರೆ ಕೆ ಬಿ ಇಲಾಖೆಯವ್ರು ನೀವೆಲ್ಲ ಹದಿಮೂರು ಮಂದಿನ ನಾಲ್ಕು ಮಂದಿ ಇದ್ರಿ, ಕೊಟ್ಟಿರಿ, ಎಪ್ಪತ್ತೈದು ಕೊಟ್ಟಿರಿ, ಹೈ ಮಾರ್ಕ್ಸ್ ದೀಪ ಕೊಟ್ಟಿರಿ. ಇವತ್ತ ಅದನ್ನ ನೋಡ್ಕೊಂಡು ಮಾಡಿದ್ದೀವಿ. ಬಹಳ ಏನ್ ಸಣ್ಣ ಇಲ್ಲ ದೊಡ್ಡದಿಲ್ಲ, ಕೊಟ್ಟದ್ದು ಮಾತ್ರ ಸತ್ಯ. ಮುಂದಿನ ಇಲ್ಲ ಅವ್ರು ಹೇಳ್ಬೇಕು, ಮಾಡ್ಕೊಂಡು ಹೋಗ್ತಾರೆ.
ದಯವಿಟ್ಟು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತೇವೆ. ನಮ್ಮ ಕೆ ಬಿ ಅವ್ರು ಏನೋ ವಿಚಾರ ಮಾಡಕತ್ತಾರ ಕೇಳೋದು.
R W F ತಂಡಕ್ಕೆ ಮಾಟು ಇಲ್ಲಿ ಮಾಡಿ ಡು ಆಳೆ ದಾಳಿಯಲ್ಲಿ ಆನಂದ್ರವರ ದಾಳಿ.
ಆನಂದ್ ಕುಮಾರ್.
Raids out point to B P C L Mumbai. ದಾಳಿ ಭಾಗದಲ್ಲಿ ಅಂತಾರಾಷ್ಟ್ರೀಯ ಆಟಗಾರ ಗಿರೀಶ್ ನಾಯ್ಕ್, ಬಿಪಿಸಿಎಲ್ ತಂಡದ ಹಿರಿಯ ಆಟಗಾರ,
ಶ್ರೀ ಇಸ್ಮಾನ್ ಲಾಡ್ಖಾನ್ ದಯವಿಟ್ಟು
ತಮ್ಮ ಯುವ ಆಟಗಾರನವನ್ನ ಕರೆದುಕೊಂಡು ಪಂದ್ಯವನ್ನು ಆಡ್ತಾ ಇದ್ದಾರೆ.
ಶ್ರೀ ಇಸ್ಮಾನ್ ಲಾಡ್ಖಾನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಇಸ್ಮಾಯಿಲ್ ಲಾಡ್ಖಾನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಜೋ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಹೃತ್ಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ಆಕ್ಚುಲಿ ಅವರು ನಾವು ಬಂದಾಗ ಬಿಸ್ನಾಳ ಕಬಡ್ಡಿ ಆಡ್ತಿದ್ರು, ನಾವು ಆಡ್ಸಿವಿ ನಿಮ್ಮನ್ನು. ನಾವು ಸಣ್ಣವಿದ್ದೆ, ಆದ್ರೆ ಹಂಪರ್ ಇಲ್ಲೇ ಬಂದ ನೋಡು, ಆ ಮುದುಕ ಜಾನ್ ಮಟ್ಟ್ಯವ. ನಾನು ಮುದುಕನ ಈಗ ಐವತ್ತೈದು ವರ್ಷ ಆಗ್ಯಾವ. ನಾವು ಬಿಸ್ನಾಳಾಗ ಮೈದಾನ ತೋಡಿ ಅದನ್ನ ಲೆವೆಲ್ ಮಾಡಿ ಬಹಳ ಅದ್ಭುತವಾಗಿರ್ತಕ್ಕಂಥ ಆಟಗಾರರು ನಾವೆಲ್ಲ ನೋಡಿದ್ದೀವಿ. ಅದಕ್ಕೆ ಮುಂದಿನ ವರ್ಷ ನಡೀತಕ್ಕಂಥ ಪಂದ್ಯಾವಳಿಗಾಗಿ ಶ್ರೀ ಸತೀಶ್ ನಾಯ್ಕ್ ಸಾಕಿನ ಬೂದಿಯಾಳ, ಬಹಳ ಅದ್ಭುತವಾಗಿರ್ತಕ್ಕಂಥ ತಂಡ. ಅವಾಗ ಹತ್ತೊಂಬತ್ ನೂರ ತೊಂಬತ್ತೆಂಟರಾಗ ಅಲ್ಲರಿ ನಾಯ್ಕ ಅವ್ರ, ಬಹಳ ಅದ್ಭುತವಾಗಿ ಹತ್ತೊಂಬತ್ ನೂರ ತೊಂಬತ್ತೆಂಟರಾಗ ಅದ್ಭುತವಾಗಿರ್ತಕ್ಕಂಥ ಆಟಗಾರರು. ನಾ ಹಾಗೆ ಬಂದಿದ್ದೆ. ಹೌದು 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 ಬಹಳ ಅವ್ರಿಗೆ ಕೂಡ ವೇದಿಕೆ ಪರವಾಗಿ ಐದು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಯಾವತ್ತು ಮುಂದಿನ ವರ್ಷ ನಡೀತಕ್ಕಂಥ ಕಬಡ್ಡಿ ಹಬ್ಬಕ್ಕೆ ತೃತೀಯ ಬಹುಮಾನ ಹಾಗೂ ಚತುರ್ಥ ಬಹುಮಾನ ಉಳಿದಿದೆ. ಘೋಷಣೆ ಮಾಡೋರಿದ್ರೆ ಕೊಡಬೇಕು. ಅದರಂತೆ ಬಲೋ ಭಾರತ್ ಮಾತಾ ಕಿ, ಕೈ ಕಟ್ ಕುಂತವ್ರು ಮಹಾರಾಜ್ ಕಿ. ನೀವ ಮಹಾರಾಜ್ರ, ನೀವು ನೋಡ್ತೀರಂತ ನಾವು ಅದೀವಿ, ನೀವೇ ಇರ್ಲಿಕ್ಕಂದ್ರೆ ನಾವೇ ಇರುವುದಿಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥ ಹಲೋ ಬಾಯ್ ಮಾಡ್ಬೇಡ್ರಿ. ಮುಂದಿನ ವರ್ಷ ನಡೀ ಮೂರನೇ ವರ್ಷ ಕೊಡೋದವರು ಈ ವರ್ಷ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ.
ವಿಡಿಯೋ ಬಾಯ್. ಹಾ.
ನಮ್ಮ ಶೇಖರ್ ತಳವಾರ್ ಅವರು ನೇತಾಜಿ ಸ್ಕೂಲ್ ಅವರು ಕೂಡ ಶ್ರೀ ಗೋವಿಂದಗೌಡ ಪಾಟೀಲ್ ಅವರ ಪರವಾಗಿ ಐದು ಸಾವಿರ ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಅವ್ರಿಗೆ ಕೂಡ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೇವೆ. ಕಟಲ್ ಶಿಕ್ಷಕರು ಬಂದಿಲ್ಲ, ಬಂದಿಲ್ರಿ. ಈ ವರ್ಷ ನಡೀತಕ್ಕಂಥ ಪಂದ್ಯಾವಳಿಗೆ ಬಹುಮಾನಗಳನ್ನ ಹನುಮಂತು ಕರಿಯಪ್ಪ ಅವನ ನೀನು ಬಾರಪ್ಪ, ಬಹುಮಾನಗಳನ್ನ ಹೇಳ್ಬೇಕ. ಈ ವರ್ಷ ಕೊಟ್ಟಿರ್ತಕ್ಕಂಥ ಒಬ್ರು ಬರೋಲ್ರಿ ಬಾರಪ್ಪ. ಆಲದ ಮರ ತಳಗ ಸಸಿ ಬೆಳೆದ ಯಾವಾಗ ಬರೀ ಸ್ವಲ್ಪ ಕಾಣ್ಬೇಕು ಅಲ್ಲ, ದೇಶ ಕಾಣ್ಕೋಬೇಕು. ಬರ್ರಿ, ಪ್ರೈಸ್ಗಳನ್ನ ಹೇಳ್ರಿ ಹೆಸರು. ಹಾ ಇಲ್ಲ, ಅವ್ರಿಗೆ ಹೇಳಿದ್ವಿ ನಾವು, ಅದು ಸನ್ಮಾನ ಆಗಿಲ್ಲ ಇನ್ನು. ಆ ಅದ ಮುಂದಿನ ವರ್ಷ ನಡೀತಕ್ಕಂಥ ಕ್ರೀಡಾ ಪಟುಗಳಿಗೆ ಊಟದ ವ್ಯವಸ್ಥೆ ಕೂಡ ಇನ್ನೂ ಆಗಿಲ್ಲ. ಅದರ ಜೊತೆಗೆ ಹಲವಾರು ಈಗಾಗಲೇ ಪ್ರಥಮ ಮತ್ತು ದ್ವಿತೀಯ ಬಹುಮಾನ ಘೋಷಣೆಯಾಗಿದೆ. ತೃತೀಯ ಬಹುಮಾನ, ಚತುರ್ಥ ಬಹುಮಾನ, ಅದರ ಜೊತೆಗೆ ಬಂದಿರತಕ್ಕಂಥ ಆಟಗಾರರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಆಗಿಲ್ಲ. ಈ ಟ್ರೋಫಿಗಳಾಗಿದ್ದಾವೆ, ಅದಕ್ಕಾಗಿ ಕೊಡಬಾರ್ತಕ್ಕಂಥ
Anand. ಮೂವತ್ತು ಇಪ್ಪತ್ನಾಲ್ಕು ಸತತ ಆರು ಅಂಕಗಳ ಅಂತರದೊಂದಿಗೆ ಬಿಪಿಸಿಎಲ್ ಮುಂಬೈ ತಂಡ ಮುಂದೆ ಸಾಗುತ್ತಾ ಇದೆ. ಮೂವತ್ತೊಂದು ಇಪ್ಪತ್ನಾಲ್ಕರೊಂದಿಗೆ ಮತ್ತೊಮ್ಮೆ ಬೋನಸ್ ವಾಪಸ್ ಆಗ್ತಾ ಇದ್ದಾರೆ. ಮೂವತ್ತೊಂದು ಇಪ್ಪತ್ತೈದು. ನಾಳೆ ಸಾಯಂಕಾಲ ಆರು ಗಂಟೆಗೆ ತೆಗ್ಗಿ ಗ್ರಾಮದಲ್ಲಿ ಅಭೂತಪೂರ್ವ ಅಂತ ಡಿಜೆ ರೋಡ್ ಶೋ ಇದೆ. A J forty nine plus ಅಂತ ವಿಜಯಪುರದ ಹೆಸರಾಂತ ಡಿಜೆ ನಾಳೆ ತೆಗ್ಗಿ ಗ್ರಾಮಕ್ಕೆ ಆಗಮಿಸ್ತಾ ಇದೆ. ತಾವೆಲ್ಲರೂ ಕೂಡ ಕುಣಿಯಂತವರು, ಡ್ಯಾನ್ಸ್ ಮಾಡುವಂತವ್ರು ಬರ್ಬೇಕಂತ ನಮ್ಮಲ್ಲಿ ಆಯೋಜಕರ ಪರವಾಗಿ ವಿನಂತಿ ಇದೆ. ಡ್ಯಾನ್ಸ್ ಮಾಡುವಾಗ ನಿಮ್ಮ ದೇಹ ನಿಮ್ಮ ಹತೋಟಿಯಲ್ಲಿ ಇರಬೇಕು.
ಅದೇ ರೀತಿಯಾಗಿ ಇವತ್ತಿನ ದಿವಸ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಮಾರುತೇಶ್ವರ ನಾಟ್ಯ ಸಂಘ ತೆಗ್ಗಿ ಇವರು ಅರ್ಪಿಸುವ ಬಡವನ ಸಾಮ್ರಾಜ್ಯದಲ್ಲಿ ಸೊಕ್ಕಿನ ಶ್ರೀಮಂತರು ಅರ್ಥಾತ್ ರೊಚ್ಚಿಗೆದ್ದ ರಣಧೀರ ಎಂಬ ನಾಟಕ ಇರ್ತದೆ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು ಈ ಒಂದು ನಾಟಕವನ್ನ ವೀಕ್ಷಣೆ ಮಾಡಲು ಆಗಮಿಸಬೇಕು. ಅದೇ ರೀತಿಯಾಗಿ ಮಂಗಳವಾರ ದಿವಸ ಒಂದು ನಾಟಕ ಇದೆ. ಅದೇ ರೀತಿಯಾಗಿ ಬುಧವಾರ ಕೂಡ ಸತತವಾಗಿ ಮೂರು ದಿನಗಳ ಕಾಲ ಕಲಾವಿದರು ನಾಟಕಗಳ ಪ್ರದರ್ಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ಕಲಾಭಿಮಾನಿಗಳು ಈ ಒಂದು ನಾಟಕವನ್ನ ನೋಡಲು ಆಗಮಿಸಬೇಕಾಗಿ.
ಹನ್ನೊಂದು ಅಂಕಗಳ ಬೃಹತ್ ಅಂತರ.
ಕಂಟಿನ್ಯೂ ಸೆವೆನ್ ನಂಬರ್ ಕಂಟಿನ್ಯೂ ಹಾಕ್ಸಿದ್ರೆ ಆಗ್ತಾ ನೋಡೋಣ.
ಹ್ಮ್.
ಲಾಸ್ಟ್ ಫೋರ್ ಮಿನಿಟ್ಸ್ ಗೋ.
ಏಯ್
ಮತ್ತೆರಡು ಅಂಕಗಳ ಸಂಪಾದನೆ.
ಆಯ್ತು ಬ ಮುಗೀತು.
ನಲವತ್ತೆರಡು ಇಪ್ಪತ್ತೊಂಬತ್ತು ಅಫಿಷಿಯಲ್ ಟೈಮ್.
Forty two twenty nine in favour of B P C L. ಪ್ರಥಮ ಬಾರಿಗೆ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ ಗಿರೀಶ್ ಹಿರ್ನಾಯ್ಡ್ರವರು. ಲೋನ್ ಆದ್ಮೇಲೆ ಅಲ್ಲ, ಈಗ. Shubham forty two thirty. Last three minutes, शेवटचे तीन minute. Forty two thirty in favour of B P C L Mumbai. ಒಂದೊಂದ್ಸತಿ ವಾಪಸ್ ಆಗ್ತಾ ಇದ್ದಾರೆ. Forty three thirty one in favour of B P C L Mumbai. ಬಿಡುವಿಲ್ಲದ ನಿರಂತರವಾಗಿ ದಾಳಿ ಭಾಗದಲ್ಲಿ ಸಾಗ್ತಕ್ಕಂಥ ಆನಂದರ ಬರ ದಾಳಿ R W F ತಂಡದ ಪರವಾಗಿ. Last two minutes go. Official time.
Bengaluru ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕು ನೀವು.
ಆಡಾಯ್ ಮಾಡು ಇಲ್ಲವೇ ಮಾಡಿ. ದಾಳಿ ಭಾಗದಲ್ಲಿ ಆಕಾಶ್. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ.
ಬಸ್ಸು ಅಪೇಕ್ಷೆ ಮರಡಿ, ಬಸ್ಸು ಅಪೇಕ್ಷೆ ಮರಡಿ ರಿಯಲ್ ಎಸ್ಟೇಟ್ ಬೆಂಗಳೂರು ದಯವಿಟ್ಟು ವೇದಿಕೆ ಹತ್ರ ಆಗಮಿಸಬೇಕು ಮಾನ್ಯರು.
ಟೈಮ್.
ಹತ್ತು ಹನ್ನೊಂದು ಪಾಯಿಂಟ್ ಲೀಡ್.
ಕೆಲಸ.
Forty four thirty. Yes, match is over, win by B P C L Mumbai. ಚಪ್ಪಾಳೆ ಬರಲಿ ಆದ್ಮೇಲೆ.